ನಮಸ್ಕಾರ ಹೊಲಿಗೆ ಪ್ರಿಯರೇ, ಇವತ್ತು ನಾನು ನಿಮಗೆ ಒಂದು ಕಾರ್ಡು ಹಾಗೂ ಕಾಯಿನ್ ಇಡೋ ಪರ್ಸ್ ಹೊಲಿಯೋದು ತೋರಿಸಿಕೊಡ್ತೇನೆ. ಚಿಕ್ಕದಾದು ಇದು. ಇದಕ್ಕೆ ನಾನು ಒಂದು ಪೀಸ್ ಬಟ್ಟೆ ತೊಗೊಂಡು ಅದಕ್ಕೆ ಲೈನಿಂಗ್ ಮತ್ತು ಕ್ಯಾನ್ವಾಸ್ ಜೋಡಿಸಿ ಹೊಲಿದಿಟ್ಕೊಂಡಿದ್ದೀನಿ. ನೋಡಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಉದ್ದ 11.25 ಇದೆ ರೆಡಿ. ಅಂದರೆ ನಾನು 11.5 ಇಂಚು ಬಟ್ಟೆ ತೊಗೊಂಡಿದ್ದೆ. ಹಾಗೆ ಅದೇ ಅಳತೆ ಲೈನಿಂಗ್ ಮತ್ತು ಕ್ಯಾನ್ವಾಸ್ ತೊಗೊಂಡಿದ್ದೆ. ಇದರ ಅಗಲ 5.5 ಇದೆ. ಅಂದರೆ ನಾನು ಬಟ್ಟೆ 5.75 ಇಂಚು ತೊಗೊಂಡಿದ್ದೆ. ಹಾಗೆ ಎರಡು ಇದು ಕಾರ್ಡ್ ಇಡಲಿಕ್ಕೆ ಅಂತ ಎರಡು ಪೀಸ್ ಬಟ್ಟೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಪಾಕೆಟ್ ಮಾಡಲಿಕ್ಕೆ. ಇದರ ಅಗಲ 4.5 ಇಂಚಿತ್ತು, ಉದ್ದ 4.5 ಇಂಚಿದೆ, ಅಗಲ 5.5, 5.25 ಇದೆ ರೆಡಿ. ಅಂದರೆ 5.5 ಇಂಚು ಬಟ್ಟೆ ತೊಗೊಂಡಿದ್ದೆ ನೋಡಿ. ಒಂದು ಕಾಯಿನ್ ಇಡಲಿಕ್ಕೆ ಅಂತ ಒಂದು ಪ್ಯಾಕೆಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಉದ್ದ 4 ಇಂಚು, ಅಗಲ 5 ಇಂಚಿದೆ. ಇದು ನೋಡಿ, ನಾವು ಒಂದೇ ಬಟ್ಟೆ ಹೀಗೆ ಮಧ್ಯ ಮಡಚಿ ಅದು ಆ ಕಡೆ ಈ ಕಡೆ ಪರ್ಸಿನ ಎರಡು ಭಾಗ ಆಗುತ್ತೆ. ಅದಕ್ಕೆ ನಾನು ಜಿಪ್ ಇಡೋದಿಲ್ಲ, ವೆಲ್ಕ್ರೋ ಟೇಪ್ ಹಚ್ತೀನಿ ನೋಡಿ. ಆ ಮಗಳು ಈ ಮಗಳು ಪರ್ಸಿಂದು. ಈಗ ಮೊದಲು ಸೆಂಟರ್ ಪಾಯಿಂಟು ಗುರ್ತ ಮಾಡ್ಕೊಳ್ಳೋಣ. ನೋಡಿ, ಸೆಂಟರ್ ಪಾಯಿಂಟ್ ಗುರ್ತ ಮಾಡ್ಕೊಂಡಿದ್ದಾಯಿತು. ಈಗ ಮೊದಲು ಈ ಕಾಯಿನ್ ಪಾಕೆಟು ಹೊಲಿಯೋಣ. ಅದು ಮಧ್ಯೆ ಇಟ್ಕೊಂಡು ನೋಡಿ, ಬಟ್ಟೆಯ ಮೇನ್ ಫ್ಯಾಬ್ರಿಕ್ ಒಳಭಾಗದಲ್ಲಿ ಇಟ್ಟು, ಇದೇನು ನಾವು ಸೈಡಿಗೆ ಸ್ಟಿಚ್ ಹಾಕಬೇಕಂತಿಲ್ಲ, ಹೀಗೆ ಇಷ್ಟೇ ಕೆಳಗೊಂದೇ ಎರಡು ಸ್ಟಿಚ್ ಹಾಕಿದ್ರು ಸಾಕು. ಈಗ ಅದನ್ನು ಪಕ್ಕಕ್ಕೆ ಸರಿಸ್ಕೊಂಡು ಒಂದು ಕಡೆ ನೋಡಿ ಒಂಚೂರು ಗ್ಯಾಪ್ ಇಟ್ಟು ಕಾರ್ಡಿಗಂತ ಏನು ಬಟ್ಟೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದು ಹೊಲಿತೀನಿ ಪ್ಯಾಕೆಟ್ ನೋಡಿ. ಇದು ಆಮೇಲೆ ಲಾಸ್ಟ್ ನಾನು ಸೈಡ್ ಜಾಯಿಂಟ್ ಮಾಡ್ತೇನೆ. ಈಗ ಕೆಳಗೊಂದೇ ಹೊಲಿದಿಟ್ಕೊಂಡೆ, ಹಾಗೆ ಇನ್ನೊಂದು ಪಕ್ಕನೂ ಹೊಲಿದು ರೆಡಿ ಮಾಡ್ತೀನಿ ನೋಡಿ. ಹೀಗೆ ಇಟ್ಕೊಂಡು ಅದನ್ನು ಜಾಯಿಂಟ್ ಮಾಡ್ಕೊಂಡು ಬರ್ತೀನಿ ನೋಡಿ. ಎರಡು ಪೀಸು ಜಾಯಿಂಟ್ ಮಾಡಿದ್ದಾಯಿತು. ಕಾಯಿನ್ ಇದು ಮಧ್ಯ ಬರುತ್ತೆ, ಇದು ಸೈಡಿಗೆ ಬರುತ್ತೆ ಆ ಕಡೆ ಈ ಕಡೆ. ಈಗ ನಾವು ಒಂದು ಸೆಂಟರ್ ಪಾಯಿಂಟು ಗುರ್ತ ಮಾಡ್ಕೊಳ್ಳೋಣ ವೆಲ್ಕ್ರೋ ಟೇಪ್ ಹಚ್ಚಲಿಕ್ಕೆ. ನೋಡಿ, ಎರಡು ಕಡೆ 2.5 ಇಂಚಿಗೆ ಅಂದರೆ ಸೆಂಟರ್ ಪಾಯಿಂಟ್ ಬರುತ್ತೆ, ಅದು ಗುರ್ತ ಮಾಡಿ ಇಟ್ಕೊಂಡೆ. ಈಗ ವೆಲ್ಕ್ರೋ ಟೇಪ್ ಹಚ್ಕೊಂಡು ಬರ್ತೀನಿ ನೋಡಿ. ಒಂದು ಪಾರ್ಟು ಒಂದು ಕಡೆ, ಒಂದು ಪಾರ್ಟು ಒಂದು ಕಡೆ.
ಇಟ್ಟು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಸ್ಟಿಚ್ ಹಾಕಿದ್ದಾಯಿತು. ಈಗ ಸೈಡು ಜಾಯಿಂಟ್ ಮಾಡೋಣ. ಅದು ಏನು ನಾನು ಕಾಯಿನಿಗಂತ ಒಂದು ಪ್ಯಾಕೆಟು ಜಿಪ್ಪರ್ ಪ್ಯಾಕೆಟ್ ರೆಡಿ ಮಾಡಿಟ್ಟಿದ್ದೀನಲ್ಲ, ಅದು ಒಂದು ಪಕ್ಕಕ್ಕೆ ತಗೊಂಡು ಬಾಕಿ 3 ಪಾರ್ಟ್ ಸೇರಿಸಿ ಸೈಡ್ ಸ್ಟಿಚ್ ಹಾಕೋಣ. ಡಬಲ್ ಸ್ಟಿಚ್ ಹಾಕ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಎರಡೂ ಕಡೆ ಹೀಗೆ ಡಬಲ್ ಸ್ಟಿಚ್ ಹಾಕ್ತೀನಿ. ನೋಡ್ತಾ ಇರ್ಬೋದು, ಕಾಯಿನ್ ಪರ್ಸ್ ಏನು ಮಾಡ್ಕೊಂಡಿದ್ದೀನಿ ಅದು ಸೈಡಿಗೆ ಇಟ್ಟಿದ್ದೀನಿ. ಈಗ ಪಿನ್ನೆಲ್ಲ ತೆಕ್ಕೊಂಡು ಇದನ್ನು ಸೀದಾ ಮಾಡೋಣ. ಪರ್ಸು ತುಂಬ ಈಜಿ ಇದು ಮಾಡೋದು, ವೆರಿ ಸಿಂಪಲ್. ನೋಡಿ, ಯಾವಾಗ ಟ್ರ್ಯಾವೆಲೆಲ್ಲ ಮಾಡಬೇಕಾದ್ರೆ ನಾವು ಜೋಪಾನವಾಗಿ ನಮ್ಮ ಕಾರ್ಡ್ಸ್ ಎಲ್ಲ ಇಟ್ಕೊಂಡು ಬ್ಯಾಗಲ್ಲಿ ಸುರಕ್ಷಿತವಾಗಿ ಇಟ್ಕೋಬೋದು. ನೋಡಿ ಎಷ್ಟು ಸ್ಪೇಸಿಯಸ್ ಇದೆ, 4-5 ಕಾರ್ಡ್ ಇಟ್ಕೋಬೋದು. ಹಾಗೆ ಮಧ್ಯ ಏನು ಜಿಪ್ಪರ್ ಪ್ಯಾಕೆಟ್ ಮಾಡಿದ್ದೇನೆ, ಅಲ್ಲಿ ನಾವು ಚಿಲ್ಲರೆ ನಾಣ್ಯ ಇಟ್ಕೋಬೋದು. ನೋಡಿ, ನಾನು ಕಾರ್ಡು ಇದು ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.